ಹಲೋ, ಸೊ ಈ ಒಂದು ವಿಡಿಯೋ ಎಸ್ಪೆಷಲಿ ಪೇರೆಂಟ್ಸ್ಗೋಸ್ಕರ. ನಿಮ್ಮ ಮಕ್ಕಳು ಆಲ್ರೆಡಿ ಎಜುಕೇಷನ್ ಮಾಡ್ತಾ ಇದ್ದಾರೆ ಅಂತಂದರೆ, ಸೊ ನಿಮ್ಮ ಮನೆಯಲ್ಲಿ ಸೊ ಅಡ್ವೈಸ್ ಕೊಡೋರಾಗಿರ್ಬೋದು ಮತ್ತು ಯಾವ ಕೋರ್ಸ್ ಮಾಡ್ಕೊಂಡ್ರೆ ಯಾವ ಜಾಬ್ ಸಿಗುತ್ತೆ ಅನ್ನೋದು ಅಡ್ವೈಸ್ ಕೊಡೋರು ಇಲ್ಲ ಅಂತಂದರೆ, Voogle ಕಡೆಯಿಂದ ನಾವು ಅಡ್ವೈಸ್ನ ಕೊಟ್ಟು ನಿಮ್ಮ ಮಕ್ಕಳ ಭವಿಷ್ಯನ ರೂಪಿಸ್ತೀವಿ. ಅದೇ ರೀತಿಯಾಗಿ ಸೊ ನಿಮ್ಮ ಮಕ್ಕಳಿಗೆ ಇಂಗ್ಲೀಷ್ ಬರಲ್ವಾ? ಸೊ ಕನ್ನಡ ಮುಖಾಂತರ ಸಿಂಟ್ಯಾಕ್ಸ್ ಮುಖಾಂತರ ಇಂಗ್ಲೀಷ್ನ ಹೇಳ್ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸೊ ಎಷ್ಟೋ ಜನಕ್ಕೆ ಓದಿದ್ರೂ ಕೆಲಸ ಸಿಗುತ್ತೋ ಇಲ್ಲ ಅನುಮಾನ ಇರುತ್ತೆ. ಸೊ ನಮ್ಮ ಒಂದು Voogle ಸಂಸ್ಥೆ ಕಡೆಯಲ್ಲಿ ಸೊ 35,000ದಿಂದ 1.5 ಲಕ್ಷದವರೆಗೆ, ಸೊ ಅಷ್ಟು ಸಂಬಳ ಬರೋವರೆಗೂ ಟ್ರೈನಿಂಗ್ನ ಕೊಟ್ಟು ಎಜುಕೇಷನ್ನ ಕೊಡ್ತೀವಿ. ಆ್ಯಂಡ್ ಲೈಫಲ್ಲಿ ಎಲ್ಲೋ ಒಂದು ಕಡೆ ಸೊ ಭಯ ಇದೆಯಾ? ಸೊ ಏನಾಗುತ್ತೋ ಏನೋ ನಿಮ್ಮ ಮಕ್ಕಳ ಭವಿಷ್ಯ ಅನ್ನೋದು ನಿಮ್ಗೆ ಭಯ ಇತ್ತು ಅಂತಂದರೆ, ಈ ವಿಡಿಯೋಸ್ನ ಕಂಟಿನ್ಯೂ ಆಗಿ ನೋಡ್ರಿ. ಈ ಒಂದು ಸಂಸ್ಥೆ ಕಡೆಯಿಂದ ಒಂದು ಗ್ರೇಟೆಸ್ಟ್ ಆಪರ್ಚುನಿಟಿ ಅಂತ ಕೊಟ್ಟಿದ್ದಾರೆ. ಸೊ ಪೇರೆಂಟ್ಸ್ ಎನ್ರೋಲ್ ಆಗಿದ್ದಾರೆ ಅಂದರೆ ಮಕ್ಕಳ ಭವಿಷ್ಯ ಸೂಪರ್ ಆಗಿರುತ್ತೆ. ಸೊ ಫಸ್ಟ್ ಪೇರೆಂಟ್ಸ್ಗೆ ಏನೂ ಅರ್ಥ ಆಗಿಲ್ಲ ಅಂದ್ರೆ ಮಕ್ಕಳಿಗೆ ಏನೂ ಹೇಳೋದಕ್ಕಾಗಲ್ಲ. ಆ ಒಂದು ಮುಖಾಂತರ ಪೇರೆಂಟ್ಸ್ ಮೆಂಟರ್, ಸೊ ಅವರು ಮೆಂಟರ್ ಆಗಿ ಮಕ್ಕಳ ಭವಿಷ್ಯನ ರೂಪಿಸ್ಬೋದು. ಮಕ್ಕಳ ಭವಿಷ್ಯ ಅನ್ನೋದು ಸೊ ಪೇರೆಂಟ್ಸ್ ಕೈಯಲ್ಲಿರುತ್ತೆ. ಪೇರೆಂಟ್ಸ್ ಕರೆಕ್ಟಾಗಿ ಮಾಹಿತಿನ ಎನ್ರೋಲ್ ಆಗಿದ್ದಾರೆ ಅಂತಂದರೆ, ಸೊ ಮಕ್ಕಳಿಗೆ ಮಾಹಿತಿ ಅವರ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ಹೇಳ್ತಾ, my name is Padma, I am from Varthur. So ಇನ್ನೂ ಹೆಚ್ಚು ವಿಷಯಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you everyone, thank you so much.